ಈ ಟ್ಯಾಕ್ಸ್ ಅಮೌಂಟ್ ನ ಈ ಏನು ಈ ಕುರಿ ಹೊಡಿಯೋದಕ್ಕೆ ಮಾಡ್ಕೊಂಡಿದ್ದಾರೆ, ಕುಡುಕರು ಮಾಡ್ಕೊಂಡಿದ್ದಾರೆ, ಯಾರೋ ಅಡಿಗೆ ಮಾಡಿ ತಿನ್ನೋದಕ್ಕೆ ಮಾಡ್ಕೊಂಡಿದಾರ? ಏನಕ್ಕೆ ರೀ ಟ್ಯಾಕ್ಸ್ ಹಣನ ಪೋಲ್ ಮಾಡ್ತೀರಾ? ಒಂದು ಬೀಗ ನಾವು ನೀವು ಕಟ್ಟಿರ್ತಕ್ಕಂತ ಒಂದು ಟ್ಯಾಕ್ಸ್ ಅಮೌಂಟ್ ನ ಈ ತರ ಏನಕ್ಕೆ ಪೋಲ್ ಮಾಡ್ತಿದ್ದಾರೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ನೋಡಿ, ಬಾಟ್ಲಿಗೆ ಕಾಣಿಸ್ತಾ ಇದೆಯಾ? ನೋಡಿ, ಕುಡುಕರ ಅಡ್ಡ ಆಗಿದೆ. ಇವ್ರು ಸುಮ್ನೆ ಹೆಸರಿಗೆ ಮಾತ್ರ ಈ ಇದನ್ನ ಮಾಡಿದ್ದಾರೆ, ಏನೋ ಪ್ಲಾಂಟ್ ನ ರೆಡಿ ಮಾಡಿದ್ದಾರೆ. ನೋಡಿ, ಇದು ಕುರಿ ಪಿಚ್ಗೆ ಕುರಿ ಪಿಚ್ಗೆ ಹಾಕಿ ಕುರಿಗಳನ್ನ ಹೊಡಿಯೋದಕ್ಕೆ ಈ ಘನತ್ಯಾಜ್ಯನ ಈ ಒಂದು ಪ್ಲಾಂಟ್ ನ ಮಾಡಿರೋ ಹನ್ನೊಂದು ಲಕ್ಷ ಎಂಬತ್ತೆರಡು ಸಾವಿರದಲ್ಲಿ ಇದನ್ನ ನಿರ್ಮಾಣ ಮಾಡಿರ್ತಾರೆ. ಸ್ನೇಹಿತರೆ ನಮಸ್ಕಾರ, ಇದು Kolar Digital news ಕಡೆಯಿಂದ. ಏನಿವತ್ತು ದೊಡ್ಡಸಾಳ ಗ್ರಾಮ ಪಂಚಾಯತಿಯ ಒಂದು ಆ, ದ- ಇದು ಘನ ಮತ್ತು ದ- ದ್ರವ್ಯ ತ್ಯಾಜ್ಯ ವಿಲೇವಾರಿ ಘಟಕ ಚಿಕ್ಕಾಸಾಳದಲ್ಲಿ ನಿರ್ಮಾಣ ಮಾಡಿರ್ತಾರೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಇದನ್ನ ಅಂದಾಜು ವೆಚ್ಚ ಸರಿಸುಮಾರು ಹನ್ನೊಂದು ಲಕ್ಷ ಎಂಬತ್ತೆರಡು ಸಾವಿರದಲ್ಲಿ ಇದನ್ನ ನಿರ್ಮಾಣ ಮಾಡಿರ್ತಾರೆ. ಸೊ ಯಾವಾಗ ಸ್ಟಾರ್ಟ್ ಮಾಡಿರೋದು? ಹದಿನಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಇದು ಕಂಪ್ಲೀಟ್ ಆಗಿರೋದು ಆ, ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಸೊ ಇದು ಹನ್ನೊಂದು ಲಕ್ಷ ಎಂಬತ್ತೆರಡು ಸಾವಿರದಲ್ಲಿ ಇದನ್ನ ಆ, ನಿರ್ಮಾಣ ಮಾಡಿರ್ತಾರೆ. ಈ ಶೆಡ್ಡು ಮತ್ತೆ ಇಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ಎಲ್ಲಾ ಒಂದು ಏರಿಯಾಗಳಲ್ಲಿ ಘನತ್ಯಾಜ್ಯ ಮತ್ತೆ ಇದು ಏನು ಪ್ಲಾಸ್ಟಿಕ್ ನ ಪಿಕ್ ಮಾಡ್ತಾ ಇದ್ದಾರೆ. ಬಟ್ ಅದನ್ನ ಎಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ಗೊತ್ತಿಲ್ಲ. ನಿಮ್ಗೆ ದೃಶ್ಯಾವಳಿಗಳನ್ನ ತೋರಿಸ್ತೀನಿ ಬನ್ನಿ. ಇದು ಈ ಶೆಡ್ ಇದೆ, ಶೆಡ್ಗೆ ಒಂದು ಬೀಗ ಇಲ್ಲ. ಮತ್ತೆ ಇದು ಸ್ಟಾರ್ಟ್ ಮಾಡ್ದಾಗ್ನಿಂದ ಇವರು ಇದನ್ನ ಉಪಯೋಗಿಸೇ ಇಲ್ಲ. ಈ ಊರಿನ ಜನತೆ ಕುರಿಗೆ ಹೊಡಿಯೋದಕ್ಕೆ ನೋಡಿ, ಕುರಿ ಪಿಚ್ಗೆ ಕಾಣ್ತೈತೆ ನೋಡಿ ನಿಮ್ಗೆ. ನೋಡಿ, ಇದು ಕುರಿ ಪಿಚ್ಗೆ ಕುರಿ ಪಿಚ್ಗೆ ಹಾಕಿ ಕುರಿಗಳನ್ನ ಹೊಡಿಯೋದಕ್ಕೆ ಈ ಘನತ್ಯಾಜ್ಯನ ಈ ಒಂದು ಪ್ಲಾಂಟ್ ನ ಮಾಡಿರೋದು. ಆಮೇಲೆ ನೋಡಿ, ಕುಡುಕರು ಕುಡಿದ್ಬಿಟ್ಟು ಇಲ್ಲಿ ನೋಡಿ, ಬಾಟ್ಲ್ ಕಾಣಿಸ್ತಾ ಇದೆಯಾ? ನೋಡಿ, ಕುಡುಕರ ಅಡ್ಡ ಆಗಿದೆ. ಇವ್ರು ಸುಮ್ನೆ ಹೆಸರಿಗೆ ಮಾತ್ರ ಈ ಇದನ್ನ ಮಾಡಿದ್ದಾರೆ, ಏನೋ ಪ್ಲಾಂಟ್ ನ ರೆಡಿ ಮಾಡಿದ್ದಾರೆ. ಆದ್ರೆ ಯಾವುದೇ ರೀತಿ ಇದರಿಂದ ಉಪಯೋಗ ಅವರು ಉಪಯೋಗ ಮಾಡ್ಕೊಳ್ತಾ ಇಲ್ಲ. ಇಲ್ಲಿ ಯಾವುದೇ ರೀತಿ ಪ್ಲಾಸ್ಟಿಕ್ ಇಲ್ಲ, ಯಾವುದೇ ರೀತಿ ಇದು ಘನತ್ಯಾಜ್ಯ ಇಲ್ಲ, ಯಾವುದೇ ರೀತಿ ಏನೋ ಅವ್ರೇನ್ ಅಲ್ಲಿ ಸೆಗ್ರಿಗೇಟ್ ಮಾಡಿ ಎತ್ಕೊಂಡ್ ಬರ್ತಾರೋ ಅದನ್ನ ಯಾವ್ದನ್ನು ಇಲ್ಲಿ ಸೆಗ್ರಿಗೇಟ್ ಮಾಡ್ತಾ ಇಲ್ಲ ಇವರು. ಸುಮ್ನೆ ಹೆಸರಿಗಷ್ಟೇ ಈ ಒಂದು ಪ್ಲಾಂಟ್ ನ ರೆಡಿ ಮಾಡಿದ್ದಾರೆ ಕುರಿಗಳು ಹೊಡಿಯೋದಕ್ಕೆ ಮತ್ತೆ ಕುಡುಕರ ಒಂದು ಅಡ್ಡಕ್ಕೆ. ನೋಡಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಯಾರು ಪಾಪ ಅವ್ರಿಗೆ ಇದಿಲ್ಲೇನೋ, ಇಲ್ಲೇ ಬಂದು ಅಡಿಗೆ ಮಾಡಿ ಆ ಇದನ್ನೆಲ್ಲ ಮಾಡಿದ್ದಾರೆ. ಬನ್ನಿ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಮೊಟ್ಟೆ ಮಾಂಸ ಎಲ್ಲ ಬೇಯಿಸ್ಕೊಂಡು ಇಲ್ಲಿ ನೋಡಿ ಯಾವ ತರ ಇದು ಒಲೆ ಇಟ್ಕೊಂಡು ಇಲ್ಲೇ ಸಂಸಾರ ಮಾಡ್ಕೊಂಡಿದ್ದಾರೆ. ಇವ್ರಿಗೇನು ಒಂಚೂರು ನಾಚಿಕೆ ಆಗಲ್ಲ ಈ ಗ್ರಾಮ ಪಂಚಾಯತಿ ಸ ಇವ್ರು ಯಾರು ಈ ಅಧಿಕಾರಿಗಳಿಗೆ? ಹನ್ನೊಂದು ಲಕ್ಷ ಖರ್ಚು ಮಾಡಿ ಈ ಪ್ಲಾಂಟ್ ನ ರೆಡಿ ಮಾಡಿರ್ತಾರೆ. ಇದನ್ನ ಉಪಯೋಗಿಸ್ಕೊಳ್ಳೋ ಅಂತ ಒಂದು ಆ, ಬ- ಇದು ಕೂಡ ಇಲ್ಲ ಅವ್ರಿಗೆ. ನೋಡಿ, ಕುರಿಗಳು ಹೊಡಿಯೋದಕ್ಕೆ ಇದು ಮಾಡಿರೋದು. ಆ ಸರ್ಕಾರದ ದುಡ್ಡನ್ನ ಏನು ಈ ಟ್ಯಾಕ್ಸ್ ಅಮೌಂಟ್ ನ ಈ ಏನು ಈ ಕುರಿಗಳು ಹೊಡಿಯೋದಕ್ಕೆ ಮಾಡ್ಕೊಂಡಿದ್ದಾರೆ, ಕುಡುಕರದಕ್ಕೆ ಮಾಡ್ಕೊಂಡಿದ್ದಾರೆ, ಯಾರು ಅಡಿಗೆ ಮಾಡಿ ತಿನ್ನೋದಕ್ಕೆ ಮಾಡ್ಕೊಂಡಿದಾರ? ಏನಕ್ಕೆ ರೀ ಟ್ಯಾಕ್ಸ್ ಹಣನ ಪೋಲ್ ಮಾಡ್ತೀರಾ? ಒಂದು ಬೀಗ ಹಾಕೋದಕ್ಕೆ ಇದಕ್ಕೆ ಯೋಗ್ಯತೆ ಇಲ್ಲ. ಆ ನೀವು ಏನು ಇಪ್ಪತ್ತೊಂದರಲ್ಲಿ ನಿರ್ಮಾಣ ಮಾಡಿರ್ತೀರಿ, ಇವತ್ತು ಇಪ್ಪತ್ತೈದು, ಎರಡ್ ಸಾವಿರದ ಇಪ್ಪತ್ತೈದು, ಐದು ನಾಲ್ಕು ವರ್ಷಗಳ ಕಾಲ ಇದನ್ನು ಉಪಯೋಗನೇ ಮಾಡಿಲ್ಲ, ಇನ್ನೇನಕ್ಕೋಸ್ಕರ ಕಟ್ತೀರಾ? ಎಷ್ಟು ಅವ್ಯವಹಾರ ನಡೆದೈತಿ ಸ್ನೇಹಿತರೆ ನಮಸ್ಕಾರ. ಇದು Kolar ಕಸಬಾ ಹೋಬಳಿ ದೊಡ್ಡ ಹಸಾಳ ಗ್ರಾಮದಲ್ಲಿ ಹನ್ನೆರಡು ಲಕ್ಷ ಖರ್ಚು ಮಾಡಿ ನಿರ್ಮಾಣ ಮಾಡಿರ್ತಕ್ಕಂಥ ಕಸೆಯ ವಿಲೇವಾರಿ ಘಟಕ ಇದು. ಏನ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇದನ್ನ ನಿರ್ಮಾಣ ಮಾಡಿರ್ತಾರೋ ಆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಇದುವರೆಗೂ ಯಾವುದೇ ರೀತಿ ಇದರಲ್ಲಿ ಒಂದು ಕಸ ಆಗ್ಬೋದು, ಒಂದು ಪ್ಲಾಸ್ಟಿಕ್ ಆಗ್ಬೋದು, ಒಂದು ಒಣ ಕಸ ಆಗ್ಬೋದು, ಹಸಿ ಕಸ ಆಗ್ಬೋದು ತಂದು ಹಾಕೂನು ಇಲ್ಲ. ಇಲ್ಲಿ ಇದನ್ನ ಸೆಟ್ರಿಗೇಟು ಮಾಡಿಲ್ಲ, ಏನು ಮಾಡಿಲ್ಲ, ಇದನ್ನ ಉಪಯೋಗಿಸೇ ಇಲ್ಲ ಬಿಡಿ. ಯಾಕೆಂದ್ರೆ ಇಲ್ಲಿ ನೋಡಿದ್ರೆ ದೃಶ್ಯಾವಳಿಗಳಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ, ಈ ಕುರಿ ಪಿಚ್ಗೆ ಈ ಕುಡಿ ಕುಡಿದು ಮತ್ತೆ ಇಲ್ಲಿ ಯಾರೋ ಅಡಿಗೆ ಮಾಡ್ಕೊಂಡು ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಹೊರತು ಈ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂತ ಅಧಿಕಾರಿಗಳು ಸುಮ್ಮನೆ ಇದರಲ್ಲಿ ಏನ್ ಶಾಮೀಲಾಗಿದಾರೋ ನನಗೆ ಗೊತ್ತಿಲ್ಲ. ಇದನ್ನ ಏನೋ ನಿರ್ಮಾಣ ಮಾಡಿರ್ತಕ್ಕಂಥ ದಿನದಿಂದ ಇದುವರೆಗೂ ಉಪಯೋಗ ಮಾಡಿಲ್ಲ. ಆದ್ರೆ ಗ್ರಾಮ ಪಂಚಾಯತಿ ವತಿಯಿಂದ ಒಂದು ಗಾಡಿ ಇದೆ, ಏನೋ ಪ್ಲಾಸ್ಟಿಕ್ ಅನ್ನ ಕಲೆಕ್ಟ್ ಮಾಡ್ತಕ್ಕಂಥ, ಪ್ರತಿ ಮನೆಗೆ ಹೋಗಿ ಆ ಪ್ಲಾಸ್ಟಿಕ್ ನ ಕಲೆಕ್ಟ್ ಮಾಡ್ತಕ್ಕಂಥ ಒಂದು ವೆಹಿಕಲ್ ಇದೆ. ಸೊ ಅಲ್ಲಿ ಹೋಗಿ ಕೆಲವೊಂದು ಲೇಔಟ್ಗಳಲ್ಲಿ ಆ ಪ್ಲಾಸ್ಟಿಕ್ ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಆ ಕಲೆಕ್ಟ್ ಮಾಡಿದಂತಹ ಒಂದು ಪ್ಲಾಸ್ಟಿಕ್ ನ ಎಲ್ಲಿ ಹಾಕ್ತಾ ಇದ್ದಾರೆ ಅಂತೇಳಿ ಯಕ್ಷಗಾನ ಪ್ರಶ್ನೆ. ಆದ್ರೆ ಈ ಸರ್ಕಾರದ ಹಣನ ನಾವು ನೀವು ಕಟ್ಟಿರ್ತಕ್ಕಂತ ಒಂದು ಟ್ಯಾಕ್ಸ್ ಅಮೌಂಟ್ ನ ಈ ತರ ಏನಕ್ಕೆ ಫೋಲ್ ಮಾಡ್ತಿದ್ದಾರೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದ್ರೂ ಇದ್ರೆ ಇಲ್ಲಿ ಬಂದು ನೋಡಿ ಈ ಅವಸ್ಥೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಏನಕ್ಕೆ ಈ ತರ ಟ್ಯಾಕ್ಸ್ ಅಮೌಂಟ್ ನ ಫೋಲ್ ಮಾಡ್ತೀರಾ? ನಿಮ್ ಕೈಲಿ ಇದನ್ನ ಮೇಂಟೈನ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಏನಕ್ಕೆ ಇದನ್ನ ಮೇ ಇದು ಈ ತರ ಕಟ್ಟಿ ಇದನ್ನ ವೇಸ್ಟ್ ಆಗಿ ಬಿಡ್ತೀರಾ? ಅಲ್ಲ, ಎಲ್ಲಾನು ಪರ್ಟಿಕ್ಯುಲರ್ ಆಗಿ ಏನು ಏನಕ್ಕೆ ಏನಕ್ಕೆ ಬೇಕು ಅಂತೇಳಿ ಮಾಡಿದೀರಾ, ಅದಕ್ಕೊಂದು ಬೋರ್ಡ್ ಇಲ್ಲ. ಆಮೇಲೆ ಈ ಕುಡುಕರಿಗೆ ಇದನ್ನ ಬೀಗ ಹಾಕುವಂತ ವ್ಯವಸ್ಥೆ ಕೂಡ ನೀವು ಮಾಡಿಲ್ಲ. ಬರೀ ಕುಡುಕರು ಬಂದು ಇಲ್ಲಿ ಕುಡಿದ್ಬಿಟ್ಟು ಹೋಗೋದಕ್ಕೆ ಮತ್ತೆ ಕುರಿಗಾಯಿಗಳಿಗೆ ಇರ್ತಕ್ಕಂತ ಒಂದು ಶೆಡ್ ಯಾಕೆ ಅವ್ರಿಗೆ ಬಾಡಿಗೆ ಕೊಟ್ಬಿಡಿ ಹೋಗ್ಲಿ. ನೀವು ಟ್ಯಾಕ್ಸ್ ದುಡ್ಡಲ್ಲಿ ಕಟ್ಟಿ ಬೇರೆಯವ್ರಿಗೆ ಯಾರಿಗೋ ಒಬ್ರು ಬಾಡಿಗೆ ಕೊಟ್ಬಿಡಿ. ದಯವಿಟ್ಟು ಈ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇಲ್ಲಿ ನೋಡ್ಬೇಕು, ಇದನ್ನ ಇದ್ರ ಬಗ್ಗೆ ಆನ್ಸರ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ವಿನಂತಿ.